ವಿಶ್ವವಿಖ್ಯಾತ ಬೆಂಗಳೂರು ಕರಗ ಉತ್ಸವಕ್ಕೆ ಅದ್ಧೂರಿ ತೆರೆ ಬಿದ್ದಿದೆ. ದ್ರೌಪದಮ್ಮನ ಮಲ್ಲಿಗೆ ಹೂವಿನ ಕರಗವನ್ನ ಲಕ್ಷಾಂತರ ಜನ ಕಣ್ತುಂಬಿಕೊಂಡ್ರು. ಈ ನಡುವೆ ಒಂದಷ್ಟು ಜಗಳಗಳು ಕೂಡ ನಡೆದ್ವು. ಒಟ್ಟಾರೆ ಕರಗದ ರೌಂಡ್ ಅಪ್ ನಿಮ್ಮುಂದೆ.
ಬೆಂಗಳೂರು ಕರಗ ಮಹೋತ್ಸವಕ್ಕೆ ಅದ್ಧೂರಿ ತೆರೆ. ಹದಿನೈದನೇ ಬಾರಿಗೆ ಕರಗ ಹೊತ್ತು ಸಾಗಿದ ಜ್ಞಾನೇಂದ್ರ. ವೈಭವದ ಉತ್ಸವದಲ್ಲಿ ಭಾಗಿಯಾದ ಸಿಎಂ, ಡಿಸಿಎಂ. ಧಾರ್ಮಿಕ ಭಾವೈಕ್ಯತೆ ಸಾರಿದ ದ್ರೌಪದಮ್ಮನ ಕರಗ. ಕಳೆದ ಒಂಬತ್ತು ದಿನಗಳ ಹಿಂದೆ ಶುರುವಾದ ಬೆಂಗಳೂರಿನ ಕರಗ ಉತ್ಸವದಲ್ಲಿ ನಿನ್ನೆ ಅತ್ಯಂತ ಪ್ರಮುಖ ದಿನ. ಶಕ್ತಿ ದೇವತೆ ದ್ರೌಪದಿಯ ಶಕ್ತೋತ್ಸವ. ಮಲ್ಲಿಗೆ ಹೂವಿನಿಂದ ಅಲಂಕರಿಸಿದ ಕರಗವನ್ನ ಪೂಜಾರಿ ಜ್ಞಾನೇಂದ್ರ ಬಹಳ ಅದ್ಧೂರಿಯಾಗಿ ಹೊತ್ತು ಭಕ್ತರಿಗೆ, ಕುಲಸ್ಥರಿಗೆ ದರ್ಶನ ಮಾಡಿಸಿದ್ರು. ನಿನ್ನೆ ಸಂಜೆಯಿಂದಲೇ ಕರಗ ಹೂವಿನ ಮೆರವಣಿಗೆಯ ಶಾಸ್ತ್ರಗಳು ಶುರುವಾಗಿ ರಾತ್ರಿ ವೇಳೆಗೆ ಕರಗದ ಗುಂಟೆಯಲ್ಲಿ ಪೂಜೆ ಸಲ್ಲಿಸಿದ ಬಳಿಕ ಧರ್ಮರಾಯನ ದೇವಾಲಯದಲ್ಲಿ ಕರಗೋತ್ಸವಕ್ಕೆ ಕೌಂಟ್ಡೌನ್ ಸ್ಟಾರ್ಟ್ ಆಗಿದ್ರೆ, ದೇವಾಲಯದ ಹೊರಭಾಗದಲ್ಲಿ ದ್ರೌಪದಿ ಅರ್ಜುನರ ರಥೋತ್ಸವದ ತಯಾರಿ ಕೂಡ ನಡೀತಿತ್ತು. ಸಿಎಂ ಸಿದ್ದರಾಮಯ್ಯ ಭೇಟಿ ನೀಡಿ ತೆರಳಿದ್ರೆ, ಇತ್ತ ಡಿಸಿಎಂ ಡಿಕೆ ಶಿವಕುಮಾರ್ ಕರಗ ಉತ್ಸವವನ್ನ ಕಣ್ತುಂಬಿಕೊಂಡು ಆಶೀರ್ವಾದ ಪಡೆದ್ರು. ರಥೋತ್ಸವ ಶುರುವಾದ ಬಳಿಕ ತಡರಾತ್ರಿ ಸರಿಯಾಗಿ ಎರಡು ಇಪ್ಪತ್ತ ಮೂರಕ್ಕೆ ದ್ರೌಪದಿಯ ಕರಗದ ದರ್ಶನ ದೇವಾಲಯದಲ್ಲಿದ್ದ ಭಕ್ತರಿಗೆ ಆಯಿತು. ಇನ್ನು ಲಕ್ಷಾಂತರ ಜನ ಸೇರಿದ ಹಿನ್ನೆಲೆ ನೂಕು ನುಗ್ಗಲು ನಡೆಯಿತು. ಇದರ ಪರಿಣಾಮ ಜಗಳಗಳು ಕೂಡ ಆದ್ವು. ಕೈ ಕೈ ಮಿಲಾಯಿಸುವ ಹಂತಕ್ಕೂ ಹೋಗಿದ್ದು, ಸಣ್ಣ ವಿಚಾರ ದೊಡ್ಡದಾಗಿ ಬೆಳೆದು ಸಾರ್ವಜನಿಕನೊಬ್ಬನಿಗೆ ನಾಲ್ವರು ಸೇರಿ ಹಿಗ್ಗಾಮುಗ್ಗ ಥಳಿಸಿದ್ರು. ಕರಗದಲ್ಲಿ ಮುಟ್ಟದೆ ರುಂಡದ ಮೇಲೆ ಹೊತ್ತು ಗತಿಸುವಂತಹ ಕರಗವನ್ನ ಹೊತ್ತು ಜ್ಞಾನೇಂದ್ರ ಅವರು ಪಾರಂಪರಿಕವಾಗಿ ಸಾಗುವ ಮಾರ್ಗದಲ್ಲಿ ಸಾಗಿ ನೆರೆದಿದ್ದಂತಹ ಲಕ್ಷಾಂತರ ಭಕ್ತರಿಗೆ ದರ್ಶನ ನೀಡುತ್ತಾ ಪ್ರಮುಖ ದೇವಾಲಯಗಳಿಗೆ ಭೇಟಿ ನೀಡಿ ಅಲ್ಲಿ ಪೂಜೆ ಸ್ವೀಕಾರ ಮಾಡ್ತಾ ಸಾಗಿದ್ರು.
ಕರಗದ ವೈಶಿಷ್ಟ್ಯದಲ್ಲಿ ಪ್ರಮುಖವಾಗಿರುವ ಮಸ್ತಾನ್ ಶಾ ದರ್ಗಾಕ್ಕೂ ಕೂಡ ಭೇಟಿ ನೀಡಿದ ನಂತರ ಅಣ್ಣಮ್ಮ ದೇವಿಯ ದರ್ಶನ ಪಡೆದು ಕುಂಬಾರಪೇಟೆ, ನಗರ್ತಪೇಟೆ, ರಾಜ ಮಾರ್ಕೆಟ್, ಕಾಟನ್ಪೇಟೆ, ತಿಗಳರಪೇಟೆ ಸೇರಿದಂತೆ ಕರಗದ ಭಕ್ತರು ಮತ್ತು ಕುಲಸ್ಥರು ಇರೋ ಗಲ್ಲಿ ಗಲ್ಲಿಯಲ್ಲಿ ಸಂಚಾರ ಮಾಡಿ ಮನೆ ಮನೆಗಳಿಂದ ವಿಶೇಷ ಪೂಜೆ ಸ್ವೀಕಾರ ಮಾಡಿದ ಕರಗ ಅದ್ಧೂರಿಯಾಗಿ ದೇವಾಲಯವನ್ನ ತಲುಪಿತು. ಇಂದು ರಾತ್ರಿ ಗಾವು ಸೀಗಿಯೋ ಕಾರ್ಯವಿದ್ದು ನಾಳೆ ಕರಗ ಉತ್ಸವಕ್ಕೆ ತೆರೆ ಬೀಳಲಿದೆ. Charan Moodbidri, Metro Bureau, Guarantee News, Bengaluru.